Welcome to the Mobile Tech in Kannada channel. Here you can find videos about tech related apps and updates on social media platforms. Subscribe to this channel for more information. Share our videos with your family and turn on notifications so you never miss an upload. You can also join our WhatsApp and Telegram groups for more information. Mobile Tech in Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಮತ್ತು ಲೈಕ್ ಮಾಡಿ. ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ತಿಳಿಸಿ ಮತ್ತು ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ಈ ಚಾನೆಲ್ ಅನ್ನು ತಮ್ಮ ಸ್ನೇಹಿತರೊಂದಿಗೆ ಮತ್ತು ಫ್ಯಾಮಿಲಿಯೊಂದಿಗೆ ಹಂಚಿಕೊಳ್ಳಿ. ಧನ್ಯವಾದಗಳು.
ಹಾಯ್ ಹಲೋ ಸ್ನೇಹಿತರೆ, mobile tech in Kannada ವೀಕ್ಷಿಸುತ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ನಾನು ನಿಮ್ಮ ಸ್ನೇಹಿತ ಆಂಜನೇಯ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಇವತ್ತು ಇಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಹೊಸ ಹೊಸ ಇಂಟ್ರೆಸ್ಟಿಂಗು ಆದಂಥ ಒಂದು ಅಪ್ಡೇಟ್ನೊಂದಿಗೆ ಬಂದಿದ್ದೇನೆ. ಮತ್ತು ಅದು ಏನಪ್ಪ ಅಪ್ಡೇಟು ಅಂತ ನೀವು ತಿಳ್ಕೋಬೇಕು ಅಂತ ಅನ್ನೋದಾದರೆ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ನಿಮಗೆ ವಿಡಿಯೋ ನೀವು ಸ್ಕಿಪ್ ಮಾಡದೆ ನೋಡಿದರೆ ನಿಮಗೆ ವಿಡಿಯೋ ಸಂಪೂರ್ಣವಾಗಿ ಅರ್ಥ ಆಗುತ್ತೆ. ದಯವಿಟ್ಟು ಯಾರು ಈ ವಿಡಿಯೋನ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ ಸ್ನೇಹಿತರೆ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಹಾಗಾದರೆ ಸ್ಟಾರ್ಟ್ ಮಾಡೋಣ. ಅದು ಏನದ್ರ ಬಗ್ಗೆ ಅಂತ ನಾನು ಈಗಲೇ ಹೇಳ್ಬಿಡ್ತೇನೆ ನಿಮಗೆ. ಅದು ಏನದ್ರ ಬಗ್ಗೆ ಅಂತ ಅನ್ನೋದಾದರೆ, ನಿಮ್ಮ ಹತ್ರ ಒಂದು PDF ಇರುತ್ತೆ ಯಾವುದಾದ್ರೂ. ನೀವು ನಿಮ್ಮ ಆಧಾರ್ PDF ಆಗಿರ್ಬೋದು ಅಥವಾ ಇನ್ನಿತರ ಬೇರೆ ನ್ಯೂಸ್ ಪೇಪರ್ಗಳಿಗೆ ಸಂಬಂಧಪಟ್ಟಂಥ PDF ಆಗಿರ್ಬೋದು, ಇನ್ನು ಬೇರೆ ಬೇರೆ PDFಗಳು ಇರುತ್ತವೆ ಸ್ನೇಹಿತರೆ. ಅದನ್ನ PDFನ ನಿಮಗೆ JPG ಆಗಿ ಹೇಗೆ ಕನ್ವರ್ಟ್ ಮಾಡೋದು, ಅಂದರೆ ಇಮೇಜ್ ಆಗಿ ಹೇಗೆ ಕನ್ವರ್ಟ್ ಮಾಡೋದು ಅಂತ ಇವತ್ತು ನಾನು ಕ್ರೋಮ್ ಮೂಲಕ ಅದನ್ನು ಹೇಗೆ ಮಾಡೋದು ಅಂತ ತೋರಿಸೋಕ್ಕೆ ಬಂದಿದ್ದೇನೆ ಸ್ನೇಹಿತರೆ. ಹಾಗಾದರೆ ಬನ್ನಿ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಹಾಗಾದರೆ ನಾವು ನಿಮ್ಮ ಹತ್ರ ಏನಾದರೂ ಆಧಾರ್ ಕಾರ್ಡ್ PDF ಇದ್ದಾಗ ಅದು ನಿಮಗೆ PDF ರೂಪದಲ್ಲಿ ನಿಮಗೆ ಬೇಕಾಗಿರಲ್ಲ ಅಂತ ತಿಳ್ಕೊಳ್ಳಿ. ನಿಮಗೆ ಫೋಟೋ ಏನಾದರೂ ಅದ್ರದ್ದು ಫೋಟೋನೇ ಬೇಕು ಅಂತ ಅನ್ನೋದಾದರೆ ಅನ್ನೋರು ಈ ವಿಡಿಯೋನ ನೋಡಿ ಸ್ನೇಹಿತರೆ. ಫೋಟೋನೇ ಬೇಕು ನನಗೆ, PDF ಬೇಡ ಡೌನ್ಲೋಡ್ ಮಾಡುವಾಗ, ಅದನ್ನು PDF ಆಗಿ ಹೇಗೆ ಕನ್ವರ್ಟ್ ಮಾಡ್ಬೋದು ಅಂತ ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ ಈ ವಿಡಿಯೋನ. ಅದಕ್ಕೆ ಈ ವಿಡಿಯೋನ ಎಲ್ಲರೂ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಹಾಗಾದರೆ ಬನ್ನಿ ನಾವು ಕ್ರೋಮ್ಗೆ ಹೋಗೋಣ ಮೊದಲು.
Back button window.
Recents. Home button. Home screen page 1 of 2. 1 UI home. App screen page 3 of 5. Flipper. Page 2 of page 1 of 5. Samsung folder. Google folder 100. Folder opened.
okay,
Page 1 of 1. Google edit box. Add apps folder. Google 1 Chrome. Free notifications.
ಕ್ರೋಮ್ಗೆ ಹೋಗೋಣ. ಕ್ರೋಮ್ಗೆ ಹೋಗಿ ನೀವು ಯಾವ ಥರ ಸರ್ಚ್ ಮಾಡಬೇಕು ಅಂತ ಅನ್ನೋದನ್ನು ಹೇಳ್ತೀನಿ. ಹಾಗೆ ನಿಮಗೆ ಸರ್ಚ್ ಮಾಡಿದ್ರೂ ಕೂಡ ಆ ವೆಬ್ಸೈಟ್ ಸಿಗಲ್ಲ. ಒಂದು ವೆಬ್ಸೈಟ್ ಇದೆ ಸ್ನೇಹಿತರೆ, ಅದಕ್ಕೆ ಕನ್ವರ್ಟ್ ಮಾಡ್ಕೊಳ್ಳೋದಕ್ಕೆ. ಆ ವೆಬ್ಸೈಟ್ನ ನಿಮಗೆ ಒಂದು ವೇಳೆ ಸಿಗಲಿಲ್ಲ ಅಂತ ಅನ್ನೋದಾದರೆ ನಾನು ವೆಬ್ಸೈಟ್ ಲಿಂಕನ್ನ ಡಿಸ್ಕ್ರಿಪ್ಷನ್ಗೆ ಹಾಕಿರ್ತೀವಿ ನಾವು. ಅಲ್ಲಿಂದ ಹೋಗಿ ನೀವು ಇನ್ಸ್ಟಾಲ್ ಮಾಡ್ಕೊಳ್ಳಿ. ಸಾರಿ, ಅಲ್ಲಿಂದ ಹೋಗಿ ನೀವು ಅದರ ಪ್ರೊಸೀಜರ್ ಏನಿದೆ ಐತೆ ಎಲ್ಲ ತಿಳಿಸ್ಕೊಟ್ಟ ಮೇಲೆ ಅದನ್ನು ನೀವು ಕೂಡ ಟ್ರೈ ಮಾಡಿ ಎಕ್ಸ್ಪ್ಲೋರ್ ಮಾಡ್ತಾ ಹೋಗಿ.
Gmail. Chrome. Free notifications.
ಕ್ರೋಮ್ಗೆ ಹೋಗೋಣ ಮೊದಲು ನಾವು.
Chrome. Start voice search. Search or type URL. Edit box.
ನೀವು ಯಾವ ಥರ ಸರ್ಚ್ ಮಾಡಬೇಕು ಅಪ್ಪ ಅಂತ ಅನ್ನೋದಾದರೆ ಒಂದು ತೋರಿಸ್ತೀನಿ ನಿಮಗೆ.
English. India. Word. English. Convert P. Refine. Convert PDF to image.
ಈ ಥರ ಸರ್ಚ್ ಮಾಡಬೇಕು ನೀವು. Convert PDF to image ಅಂತ ಸರ್ಚ್ ಮಾಡಬೇಕು. ಅಲ್ಲಿ ಒಂದೇ ಒಂದು ಅಲ್ಲಿ ಭಾಳ ವೆಬ್ಸೈಟ್ಗಳಿರ್ತವೆ ಸ್ನೇಹಿತರೆ. ನಿಮಗೆ ಅಲ್ಲಿ ಸಿಗೋದು ಒಂದು ವೆಬ್ಸೈಟ್ ಸಿಗುತ್ತೆ. ಅದೇ ವೆಬ್ಸೈಟು ನಿಮಗೆ ಕರೆಕ್ಟಾಗಿ ಕನ್ವರ್ಟ್ ಮಾಡಿ ಕೊಡುತ್ತೆ ಸ್ನೇಹಿತರೆ.
Refine. Second bucket. Refine. Convert PDF to image.
ಒಂದೇ ನಿಮಿಷ.
Refine. Instagram Reels download. Convert PDF to image. 2 of 21.
Okay, ಇದನ್ನು ನಾನು ಸರ್ಚ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಈಗ convert PDF to image ಇದ್ರ ಮೇಲೆ ನಾನು ಡಬಲ್ ಟ್ಯಾಪ್ ಮಾಡ್ತಾಯಿದ್ದೀನಿ ನೋಡಿ.
Refine. Convert PDF to image. 0% progress bar. 0%. Convert PDF to image. Google search. Web view. Keyboard hidden.
Okay, ಇದ್ರ ಮೇಲೆ ನಾವು ಡಬಲ್ ಟ್ಯಾಪ್ ಮಾಡಿದ ನಂತರ ಇಲ್ಲಿ ಮೇಲ್ಗಡೆ ಟಚ್ ಮಾಡ್ಬೇಕು ನಾವು ಒಂದು ಸಲ.
I love a page https:2/.
ನೋಡಿ, ಒಂದು ವೆಬ್ಸೈಟ್ ಸಿಕ್ತು. ಇದೇ ವೆಬ್ಸೈಟೇ.
About this result. I love a page https:2/.
ಈ ವೆಬ್ಸೈಟ್ ಡಿಸ್ಕ್ರಿಪ್ಷನಲ್ಲಿರುತ್ತೆ, ಅದೆಲ್ಲ ಅಲ್ಲೇ ಹೋಗಿ ನೀವು ಇದು ಮಾಡ್ಕೊಳ್ಳಿ.
0% progress bar. 0%. Page translated to Kannada. Undo. Options available near bottom of the screen.
Okay, ಇಲ್ಲಿ ನಮಗೆ ಕ್ರೋಮಲ್ಲಿ ಸ್ವಲ್ಪ ಕನ್ನಡ ಇದೆ ಸ್ನೇಹಿತರೆ, ಯಾರು ಸ್ವಲ್ಪ ತಪ್ಪು ತಿಳ್ಕೊಳ್ಳೋಕೆ ಹೋಗಬೇಡಿ.
I love a register. Link. PDF.
ಪ್ರತಿ.
Heading 2. PDF.
ಫೈಲ್ಗಳನ್ನು ಆಯ್ಕೆ ಮಾಡಿ.
Link.
ಹೆಚ್ಚು.
Choose files. No file chosen. Button.
ಇಲ್ಲಿ ನಾವು ಒಂದು PDFನ ಸೆಲೆಕ್ಟ್ ಮಾಡ್ಕೊಳ್ಬೇಕು.
PDF. Choose files. No file chosen. Button. Choose an action. Choose an action.
ಇಲ್ಲಿ ಒಂದು PDFನ ಸೆಲೆಕ್ಟ್ ಮಾಡ್ತಾಯಿದ್ದೀನಿ ನಾನು.
Android. Media paper. Android. Media paper.
ಮೀಡಿಯಾಗೆ ಹೋಗ್ತಾಯಿದ್ದೀನಿ.
Recent. Recent. Search. More op. Not tick. Not tick. Document. Not tick. Browse. Drive. Drive. Gallery. My files. WhatsApp. Recent. Print. Record. Preview. Double preview. 4R. Preview. Up 1. Preview. 3. Preview. JP. Preview the file J. Vid under. Preview. Video 2. Preview. Video. Preview. Vid under. Vid under. Preview the Preview.
19 ಅಡಿ. 19.
Preview. Welcome to Mobile Tech and Kannada. Preview. No. 1.pdf. December 13th. 1.31 MB. PDF document. Row 15.
ಓಕೆ, ಇಲ್ಲಿ ಒಂದು PDF ಇದೆ ಸ್ನೇಹಿತರೆ, ನಾನು ಅದನ್ನ ಸೆಲೆಕ್ಟ್ ಮಾಡ್ಕೊತೀನಿ. ಅದು ಒಂದು PDF,
Preview the file. No 1.pdf. December 13th. 1.31 MB. PDF document.
ಸಣ್ಣದೊಂದು PDF ಇದೆ ನಿಮಗೆ ತೋರಿಸೋದಕ್ಕೋಸ್ಕರ. ನಾನು ದೊಡ್ಡ PDFಗಳಾದರೂ ಇಮೇಜಾಗಿ ಕನ್ವರ್ಟ್ ಮಾಡುತ್ತೆ, ನೀವೇನು ವರಿ ಮಾಡ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ನಾನು
Preview the no 1.pdf. December 13th. 1.31 MB. PDF document.
ನಿಮಗೆ ತೋರಿಸ್ಬೇಕಲ್ಲ ಸ್ನೇಹಿತರೆ, ಅದಕ್ಕಾಗಿ ನಾನು ಇದನ್ನು ಸೆಲೆಕ್ಟ್ ಮಾಡ್ತೀನಿ.
Chrome. PDF.
ಅನ್ನು.
Web view out of print.
ಈಗ ಸೆಲೆಕ್ಟ್ ಮಾಡಾಯಿತು. ಈಗ ನೆಕ್ಸ್ಟು ಏನು ಬಂದಿದೆ ನೋಡೋಣ.
I love. Register. Link. 1.
ಹೆಚ್ಚಿನ ಫೈಲ್ಗಳನ್ನು ಸೇರಿಸಿ.
Link.
ಇಲ್ಲಿ ಆ್ಯಡ್ ಮಾಡ್ಬೋದು, ಇನ್ನು ಹೆಚ್ಚು ಫೈಲ್ನ ನಾವು ಸೆಲೆಕ್ಟ್ ಮಾಡ್ಬೋದು.
ನಿಮ್ಮ ಕಂಪ್ಯೂಟರ್ನಿಂದ ಅಪ್ಲೋಡ್ ಮಾಡಿ. ಸಂಖ್ಯೆ
Edit box. PDF.
ನಿಂದ
JPG.
ಗೆ ಪುಟ.
1 of 2. 2 items.
ಈ ಚಿತ್ರಗಳನ್ನು ಹೊರತೆಗೆಯಿರಿ.
2 of 2. PDF.
ಒಳಗೆ ಎಲ್ಲಾ ಎಂಬೆಡೆಡ್ ಚಿತ್ರಗಳನ್ನು. ಚಿತ್ರದ ಗುಣಮಟ್ಟ.
ಹಿಂಗೆ ಸ್ವೈಪ್ ಮಾಡ್ತಾ ಬನ್ನಿ.
ಸಾಮಾನ್ಯ ಶಿಫಾರಸು ಹೆಚ್ಚು.
2 of 2. JPG.
ಗೆ ಹೆಚ್ಚು.
No next default. 2 of 2. 2 items.
ಇಲ್ಲಿ ಹೆಚ್ಚು ಅನ್ನೋ ಪಕ್ಕದಲ್ಲಿ
JPG.
ಗೆ ಪರಿವರ್ತಿಸಿ.
Button.
Convert ಮಾಡ್ಬೋದು. ಇಲ್ಲಿ ಕನ್ವರ್ಟ್ ಟು JPG ಅಂತ ಸಿಗುತ್ತೆ ನಿಮಗೆ ಇಂಗ್ಲೀಷಲ್ಲಿ. ಅದರ ಮೇಲೆ ನೀವು ಕ್ಲಿಕ್ ಮಾಡಿದರೆ JPG ಆಗಿ ಕನ್ವರ್ಟ್ ಆಗಿಬಿಡುತ್ತೆ ನೋಡಿ. ಅಲ್ಲಿ
ಹೆಚ್ಚು.
JPG.
ಗೆ ಪರಿವರ್ತಿಸಿ.
Button.
ಪರಿವರ್ತಿಸಿ ಅಂತ ಇದೆಯಲ್ಲ, ಇದ್ರ ಮೇಲೆ ನಾನು ಕ್ಲಿಕ್ ಮಾಡ್ತಾಯಿದ್ದೀನಿ. ಓಕೆ, ನೆಕ್ಸ್ಟ್ ನೋಡೋಣ.
PDF. I love. Link.
ಒಂದರಲ್ಲಿ ಒಂದು ಫೈಲ್.
No. 1.
ಉಳಿದಿರುವ ಸಮಯ 11 ಸೆಕೆಂಡುಗಳು. ಅಪ್ಲೋಡ್ ವೇಗ.
48 KB/S. 58%.
Upload ಮಾಡಲಾಗಿದೆ.
Open the homepage button. Connection is secure. View site information. No. 1.pdf. 1.25 MB.
ಉಳಿದಿರುವ ಸಮಯ 11 ಸೆಕೆಂಡ್. ಅಪ್ಲೋಡ್ ವೇಗ.
48 KB/S. 58%.
Upload ಮಾಡಲಾಗಿದೆ.
No next default.
ಹಾಂ, ಈಗ ಕಂಪ್ಲೀಟ್ಲಾಗಿ ಪ್ರಾಸೆಸ್ ಆಗಿದೆಯೋ ಇಲ್ಲ ಅಂತ ನಾವು ನೋಡೋಣ. ಈಗ ಗ್ಯಾಲರಿಯಲ್ಲಿ ಚೆಕ್ ಮಾಡೋಣ ಸ್ನೇಹಿತರೆ.
1:26 p.m. Windows System UI.
ಒಂದು ನಿಮಿಷ.
Back button. Window navigation bar. Home button. Home screen page 1 of 2. Folder closed. 1 UI home.
okay, ಈಗ ನಾವು ಗ್ಯಾಲರಿಯಲ್ಲಿ ಹೋಗೋಣ ಸ್ನೇಹಿತರೆ,
App screen page 1 of 5. Samsung folder. Google folder. 184 notifications.
ಅಥವಾ ಗ್ಯಾಲರಿಯಲ್ಲಿ ಹೋಗಿ ನಿಮಗೆ ಫೈಲಲ್ಲಿ ತೋರಿಸ್ತೀನಿ
Samsung folder. Google folder 1. Full add folder. Google Chrome. Gmail. Maps. Use Drive. Google TV. Meet. Photos. Pay. Files.
ನೋಡೋಣ. ಫೈಲ್ಸಲ್ಲಿ ಏನಾದರೂ ಬಂದಿದೆಯಾ ನೋಟಿಫಿಕೇಷನ್ ಅಂತ
Files. Show navigation. Search button. Recent. Cat. See all button. Recorder underscore 2012. Show file action. WPJBD3E7R4 says 9000. Back button.
ಇಲ್ಲಿ ತೋರಿಸ್ತಾ ಇಲ್ಲ.
One UI home. Back. Folder. Messages. To notification. Camera. Gallery. Gallery. Navigation door. Navigation door. Video. Favorite. Recent. Recent. Gallery.
ನೋಡೋಣ ಫೋಟೋಸಲ್ಲಿ.
Recent. 13 videos. More options. Button. December 20th, 2020. More options. Button. Out of print.
Okay ಸ್ನೇಹಿತರೆ, ಇನ್ನೂ ಅಪ್ಲೋಡ್ ಆಗಿಲ್ಲ ಅದು. ನೋಡೋಣ ಅಪ್ಲೋಡ್ ಆಗುತ್ತಾ ಇಲ್ವಾ ಅಂತ. ಅದಿನ್ನೂ 58% ಆಗಿದೆ.
Back. One UI home. Camera. Messages. Phone. Netflix. Facebook. Members. Play Store. Folder. Google. Samsung. Folder. Google. Folder. 184. Samsung. Folder.
ಒಂದೇ ನಿಮಿಷ, ನಾನು ಈಗ ತೋರಿಸ್ತಾ ಹೋಗ್ತೇನೆ ನಿಮಗೆ.
Google. Folder. 100. Folder open. Add apps. Folder. Google. Chrome. Free notification. Chrome. Connection is I love stop. 0%. Uploaded. No next default. 0%. Uploaded. Open the homepage button. 50 seconds. Upload speed. 8 KB/S. 0%. Uploaded. No next default. Open the homepage button. Connection. No. 1.pdf. 1. Time left. 50 seconds. Upload speed.
ಇದು ಯಾಕೋ ಸ್ವಲ್ಪ ಕನೆಕ್ಷನು ಪ್ರಾಬ್ಲಮ್ ಇದೆ ಸ್ನೇಹಿತರೆ, ಈಗ ಸರಿಯಾಗಿ ಅಪ್ಲೋಡು
8 KB. 0%. Uploaded. No next default. 0%. Back.
ಮತ್ತೆ ಈಗ ಅಪ್ಲೋಡ್ ಒಂದು ಸಲ ಇದು ಮಾಡಿ ನೋಡೋಣ ಇದನ್ನು.
0%. Progress bar. 0%. I love a HD. 0%. Progress bar. 0%.
ನಮ್ಮಲ್ಲಿ ಸ್ವಲ್ಪ
0%. Convert PDF to JPG. Extract images from a PDF. Web view. Page translated to Kannada.
internet
Undo. Options available near bottom of the screen.
Okay, internet connection slow ಇರೋದ್ರಿಂದ ಸ್ವಲ್ಪ ಅದು ಅಪ್ಲೋಡ್ ಆಗಿಲ್ಲ, ತೋರಿಸ್ತೀನಿ
I love register.
ಪ್ರತಿ.
PDF. Choose copyright. I love choose files. No file chosen. Choose an action.
ಇಲ್ಲಿ.
Chrome on top.
ಮತ್ತು ಬೇಗ ಚೂಸ್ ಮಾಡೋಣ ಇನ್ನೊಂದು ಯಾವುದಾದ್ರು.
Choose an action on bottom. Choose an action. Android Media Picker. Android Media Picker. Recent. Recent. More op. Not take. Not take. Fit. Not. Not take. Drive. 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 Gallery. My files. OneDrive. Recent print. Record preview. Double preview. 4R. Preview. Up. Preview. 3 re J. Preview. Vid underscore 203. Video 2. Preview. Video. Preview. Vid under. Preview. Vid preview. 5.
19 19
Preview. Preview. Welcome to Mobile Tech in Kannada. Preview. No. 1.pdf. Chrome. PDF.
ಅನ್ನು.
Web view.
ಈಗ PDFನ ಸೆಲೆಕ್ಟ್ ಮಾಡಾಯಿತು. ನೆಕ್ಸ್ಟ್ ನೋಡೋಣ ಈಗ.
Connection. I love. New tab. See for customize.
ಸಂಖ್ಯೆ.
PDF. JPG.
ಗೆ ಇ ಚಿತ್ರದ ಚಿತ್ರದ ಸಾಮಾನ್ಯ ಹೆಚ್ಚು ಗೆ ಪರಿವರ್ತಿಸಿ.
PDF. JPG. 0% progress bar. 0%. Download file I love. Web view. Page translated to Kannada. Undo. Options available near bottom of the screen. 0% progress bar. Downloading file option available near top of the screen.
ಹಾಂ, ಓಕೆ ನೋಡಿ ಸ್ನೇಹಿತರೆ, ಈಗ ಆಯಿತು ಸ್ನೇಹಿತರೆ, ಈಗ ಅಪ್ಲೋಡ್ ಆಯಿತು.
File downloaded option available near top of the screen.
ಸ್ವಲ್ಪ ನೆಟ್ವರ್ಕ್ ಇರೋ ಕಡೆ ಬಂದೆ ನಾನು. ಈಗ ಸ್ವಲ್ಪ ಒಂದು JPG ಆಗಿ ಕನ್ವರ್ಟ್ ಆಯಿತು ನೋಡಿ ಸ್ನೇಹಿತರೆ, ಫೈಲ್ ಡೌನ್ಲೋಡ್ ಆಯಿತು. ಈಗ ಇಷ್ಟೇ ಸ್ನೇಹಿತರೆ ಇದರಲ್ಲಿರೋದು. ನಾನು ನಿಮಗೆ ಈಗ ಡೌನ್ಲೋಡ್ ಆಗಿದೆ ಇಲ್ಲ ಅಂತ ನಾನು ನಿಮ್ಗೆ ತೋರಿಸ್ತೇನೆ. ಈಗ
Back button. Window navigation bar.
Google ಫೈಲಲ್ಲಿ ಹೋಗಿ ತೋರಿಸ್ತೇನೆ.
0% progress bar. Convert PDF to JPG. Back button. I love HTTPS :2/ Z. Back button. One UI home. Gmail. Maps. YouTube. Drive. Meet. Photos. Pay. Files.
ಫೈಲ್ಸಲ್ಲಿ ಹೋಗ್ತೇನೆ.
Files. Show file app.
WP. Show file action. WP. Show file. Record. Show file. No. 1. See all. Button. Out of list. Recent. Categories. Collections. All storage.
ನೋಡಿ ಸ್ನೇಹಿತರೆ, ಇಲ್ಲೊಂದು ಬಂದಿದೆ.
See all. Button. No. 1 underscore page 0001.jpg. Download. 1 of 10 and list. 10 items.
ನೋಡಿ, ಇಲ್ಲಿ ನಮಗೆ ನೋಟಿಫಿಕೇಷನ್ ಅನ್ನೋದು ಫೈಲಲ್ಲಿ ಈಗ ಬಂದಿದೆ. ನಮಗೆ ಫೈಲಲ್ಲಿ ಬಂದರೆ ಗ್ಯಾಲರಿಯಲ್ಲಿ ಕೂಡ ಬಂದಿರುತ್ತೆ ಸ್ನೇಹಿತರೆ. ನೀವು ಗ್ಯಾಲರಿಯಲ್ಲಿ ಕೂಡ ರೀಸೆಂಟಲ್ಲಿ ಚೆಕ್ ಮಾಡ್ಕೋಬೋದು. ರೀಸೆಂಟ್ ಅಂತ ಇರುತ್ತೆ ಅಲ್ಲಿ ಕೂಡ ನೀವು ಬೇಕಾದರೆ ಚೆಕ್ ಮಾಡ್ಬೋದು. ನನಗಿಲ್ಲಿ ಡೌನ್ಲೋಡು ಸಕ್ಸಸ್ಫುಲ್ ಆಗಿದೆ ನೋಡಿ ಇಲ್ಲಿ.
See all. No. 1 underscore page 0001.jpg. Download. 1 of 10 and list. 10 items.
ಇಷ್ಟೇ ಸ್ನೇಹಿತರೆ, ಕನ್ವರ್ಟ್ ಮಾಡ್ಕೊಳ್ಳೋವಂಥದ್ದು ಈಸಿ ಆಗಿದೆ. ಯಾರಿಗೆ ನಿಮಗೆ ಈ ವೆಬ್ಸೈಟು ಈಸಿಯಾಗಿ ಅನ್ನಿಸ್ತು ಅಂತ ಕಾಮೆಂಟ್ ಮಾಡಿ ಸ್ನೇಹಿತರೆ. ನಿಮಗೆ ಈ ವೆಬ್ಸೈಟ್ ಯೂಸ್ಫುಲ್ ಆಗಿದೆಯಾ ಇಲ್ವಾ ಅಂತ ಕಾಮೆಂಟ್ ಮಾಡಿ ಸ್ನೇಹಿತರೆ. ಓಕೆ, ಇಷ್ಟು ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಸ್ನೇಹಿತರೆ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಎಂದು ನಾವು ಭಾವಿಸಿದ್ದೇವೆ. ಹಾಗಾದರೆ ಮತ್ತೆ ಏಕೆ ತಡ ಮಾಡುತ್ತೀರಾ? ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ. ನಮ್ಮ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ.